ಸುಬ್ರಹ್ಮಣ್ಯ ಧಾರೇಶ್ವರ ಅವರಿಗೆ ಸಾರ್ವಜನಿಕ ಶ್ರದ್ಧಾಂಜಲಿ ನೆರವೇರಿಸಿದೆ. ಆಗಮಿಸಿ ಎಲ್ಲರಿಗೂ ಕೂಡ ಹಾರ್ದಿಕವಾದ ಸ್ವಾಗತ ಬಯಸ್ತಾ ಅವರಿಗೆ ಪ್ರಾರ್ಥನೆ
ನಿವಾರಣೈಕ ತರಣಿ ವಿಘ್ನ ಹವ್ಯವಾಟವಿ ವಿಘ್ನವ್ಯಾಲಕುಲಾಭಿಮಾನ ಗರುಡೋ ವಿಘ್ನೇಪ ಪಂಚಾನನ ವಿಘ್ನೋತ್ತುಂಗಗಿರಿ ಪ್ರಭೇದನಂ ಪವಿಘ್ನಾಬ್ಧಿ ಕುಂಭೋದ್ಭವಂ ವಿಘ್ನೌಘ ಪ್ರಕಲ ಪ್ರಚಂಡ ಪವನೋ ವಿಘ್ನೇಶ್ವರ ಪಾಹಿ ಮಾ, ವಿಘ್ನೇಶ್ವರ ಪಾಹಿ ಮಾ.
ಈಗಾಗಲೇ ನಿಮಗೆಲ್ಲ ಗೊತ್ತಿದೆ, ಸಂಗೀತ ಸಾಮ್ರಾಟಾಗಿ ಹಲವಾರು ಪ್ರಶಸ್ತಿಗೆ ಭಾಜನ ಪುರಸ್ಕೃತರಾಗಿರುವವರು ಸುಬ್ರಹ್ಮಣ್ಯ. ಅವರ ಬಗ್ಗೆ ನಮಗೆಲ್ಲ ತಿಳಿದಿದೆ, ಎಲ್ಲರೂ ಅವರ ಬಗ್ಗೆ ಅರಿತವರೇ ಇದ್ದೀರಿ. ಈಗ ಮೊದಲಿಗೆ ಅವರ ಬಗ್ಗೆ ನುಡಿ ನಮನವನ್ನು ಕಲ್ಕೂರ ಪ್ರತಿಷ್ಠಾನದ ಅಧ್ಯಕ್ಷರಾದ ಪ್ರದೀಪ್ ಕುಮಾರ್ ಕಲ್ಕೂರ ಅವರು ನೆರವೇರಿಸಬೇಕು. ನಂತರ ಎಲ್ಲರೂ ಅವರ ಬಗ್ಗೆ ನುಡಿ ನಮನ ಮಾಡಬೇಕು ಅಂತ ವಿನಂತಿಸ್ತಾ ಇದ್ದೇನೆ.
ಅಥವಾ ಸಜ್ಜನಿಕೆಯ ಸಾಧಕರ ಬದುಕು ಸಮಾಜ ಅದನ್ನು ಮಾನ್ಯ ಮಾಡ್ತದೆ ಅಂತ ಹೇಳೋದಕ್ಕೆ ಸಾಕ್ಷಿ ಸುಬ್ರಹ್ಮಣ್ಯ ಧಾರೇಶ್ವರ. ನಾನು ಬಹಳ ಸಂತೋಷಪಟ್ಟದ್ದು, ಮರಣ ಅದು ಹಕೀಕತ್, ತೀರಾ ಅನಾರೋಗ್ಯದ ನೆಲೆ, ಅದು ನಮಗೆ ಹಂಜೆಯವರ ಮುಖಾಂತರ ಅವರು ಬೆಂಗಳೂರಲ್ಲಿ ಇದ್ದದ್ದು. ಇವತ್ತಿನ ಕಾಲದ ಒಂದು ಭೀಕರವಾದ ಕಾಯಿಲೆಯ ವ್ಯವಸ್ಥೆ, ಅದರಲ್ಲೂ ಶ್ವಾಸಕೋಶಕ್ಕೆ ಅದು ಆದ ಕಾರಣ ಅದು ಇರಲಿ, ಅದು ಎಲ್ಲರಿಗೂ ನಾಳೆ ಖಂಡಿತವೇ. ಮೊನ್ನೆ ಮೊನ್ನೆ 4 ದಿವಸದ ಹಿಂದೆ ನಾನು ಯೋಚನೆ ಮಾಡಿದ್ದೆ, ಮರೆಯಲಾಗದ ಮಹನೀಯರು ಅಂತ ನಾವೊಂದೆಲ್ಲ ಸೇರಿಕೊಂಡು ಮಾಡುವಂತ. ಯಾಕಂದರೆ ಪ್ರತಿಯೊಬ್ಬರಿಗೆ ವೈಯಕ್ತಿಕವಾಗಿ ವಾರದಲ್ಲಿ ಎಷ್ಟು ದಿವಸ ಮಾಡ್ಬೋದು? ಕಳೆದ ಒಂದು 10 ದಿವಸದಲ್ಲಿ ನನ್ನ ಪ್ರಕಾರ ನಮ್ಮ ಜೊತೆಗಿರುವ ಒಂದು ಸಹಪ ವ್ಯವಸ್ಥೆಯಲ್ಲಿರುವಂಥ 10-15 ಜನ, ಗಿರಿಗೆರೆ ರಾಮಪುರದಿಂದ ಮೊದಲುಗೊಂಡು ದೊಡ್ಡ ದೊಡ್ಡ ಸಾಧಕರೆಲ್ಲ ಮಾಯಾದರು. ದ್ವಾರಕೀಶ್ ತನಕ, ದ್ವಾರಕೀಶ್ ತನಕವೂ ಇದು ನಮ್ಮ ಮಣ್ಣಿಗೂ ನೇರ ಸಂಬಂಧ. ತಮ್ಮ ಲಕ್ಷ್ಮಣ ಹೇಳ್ತಾ ಇದ್ರು, ಇವತ್ತು ಬರ್ತೀನಿ ಅಂತ ಹೇಳಿದ್ರು, ಅದು ಹೇಳ್ತಾ ಇದ್ರು. ಆ ಒಂದು ತುಳು ಪದ್ಯವನ್ನು ಅವರು ಸಿನಿಮಾದಲ್ಲಿ ತಂದದ್ದು ನಾನೇ ಬಂಡೆ ಅಲ್ವಾ? ಅದಲ್ಲ, ಮಾತೊಂದ ಹೇಳುವ, ಹೌದು, ಪೋಲೆ ಪೋಲೆ ಹಿರೇನಾಟ ಗೊತ್ತಾಂಡು ಗೊತ್ತಾಂಡು, ಇದೆಲ್ಲ ನಮ್ಮ ಮನಸ್ಸಿಗೆ ಅದು ಮುಟ್ಟಿದೆ.
ಮಾತೊಂದ ಕೇಳುವೆ ಗೊತ್ತಾಂಡು ಗೊತ್ತಾಂಡು.
ಯಾಕೆಂದರೆ ನಾವೆಲ್ಲರೂ ಅಲ್ವಾ ಜೋಶಿಯವರೇ, ನಮ್ಮ ಬದುಕಿನ ವ್ಯವಸ್ಥೆಯ ಜೊತೆ ಜೊತೆಗೆ, ದುಡಿಮೆಯ ಜೊತೆ ಜೊತೆಗೆ ಸಾಂಸ್ಕೃತಿಕ ಮತ್ತು ಸಾಹಿತ್ಯಿಕ ಮತ್ತು ಧಾರ್ಮಿಕವಾಗಿ ನಮ್ಮನ್ನು ನಾವು ಜೋಡಿಸ್ಕೊಂಡವರು, ಯಾವುದೇ ಒಂದು ಮೂಢನಂಬಿಕೆ ಇದರಲ್ಲೆಲ್ಲ ಜೋಡಿಸ್ಕೊಂಡವರು. ಹಾಗಾಗಿ ನಮ್ಗೆ ಇದೆಲ್ಲ ಒಂದು ರೀತಿಯಲ್ಲಿ ಕೆಲವೊಮ್ಮೆ ಸುಖಾನುಭವ ಆಗ್ತದೆ, ಕೆಲವೊಮ್ಮೆ ಭಾವೋದ್ವೇಗವೂ ಆಗ್ತದೆ, ಎಲ್ಲವೂ ಆಗ್ತದೆ. ರಾಜಕೀಯ ತೆಗೆದುಕೊಂಡ್ರೆ ಒಂದು ಚುನಾವಣೆಯಲ್ಲಿ ವಾಜಪೇಯಿ ಸೋತಾಗ ಇಲ್ಲಿ ಹೆಚ್ಚಿನ ಜನರು ಮಹಾಬಲ ಶೆಟ್ಟರು ನಾವೆಲ್ಲ ಕಣ್ಣೀರು ಹಾಕಿದ್ದುಂಟು. ವಾಜಪೇಯಿಗೂ ನಮಗೆ ಏನು ಸಂಬಂಧ, ಎಲ್ಲಿಯ ವಾಜಪೇಯಿ ಅಂದರೆ ಭಾವನಾತ್ಮಕವಾದ ಸಂಬಂಧದ ವ್ಯವಸ್ಥೆಗಳಲ್ಲಿ. ಜಾರ್ಜ್ ಫೆರ್ನಾಂಡಿಸ್ ಅಂತ ತೀರಿ ಹೋದಾಗ ಏನೇನೋ ದೊಡ್ಡ ದೊಡ್ಡದು ಭಾಷಣ ಮಾಡ್ತಾರೆ. ಆ ರಸ್ತೆಯಲ್ಲಿ ಹೋಗುವಾಗ ನಮಗೆ ಒಂದು ಭಾವೋದ್ವೇಗ ಆಗ್ತದೆ. ವಿಜಯ ರಸ್ತೆ ಅವರ ಮನೆ, ನಾವು ಸಣ್ಣದಿರುವಾಗ ನಮ್ಗೆ ಗೊತ್ತಿದ್ದದ್ದು ರಾಕೆಟ್ ಅಂಗಡಿ. ಅಂದರೆ ಈ ಥರದ ಒಂದು ನನಗೆ ಮೊನ್ನೆ ತಲೆಗೆ ಬಂತು, ಸುಧಾಕರಿಗೆ ಹೇಳುವ ಮಾಡುವಂತ ಎನಿಸಿ ನನಗೆ ಮರೆಯಲಾಗದ ಮಹನೀಯರಂತ ಮಾಡಿಬಿಡುವ ತುಳಿರುಂಟ ಸೋಲತ್ತೆತ್ತದು ಹಾಗೆ ಅಷ್ಟು ಜನರು, ಅಷ್ಟು ಜನರು. ಇದರ ಮಧ್ಯೆ ಧಾರೇಶ್ವರ ಶೆಟ್ಟರು ಬಂದರು. ಯಕ್ಷಗಾನದ ದಿಗ್ಗಜರಾಗಿ ಅಕಸ್ಮಾತ್ತಾಗಿ ಆ ವ್ಯವಸ್ಥೆಯಲ್ಲಿ ಭಾಗವತರಾಗಿ ಮೆರೆದವರು. ದೇವರಿಗೆ ಅವರಿಗೆ ಅಷ್ಟು ಹೇಳಿದ್ದಾರೆ. ಅದಕ್ಕೆ ಸಾಕ್ಷಿ ಇವತ್ತಿನ ಅವರ ಕಾರ್ಯಕ್ರಮದಲ್ಲಿ ಶತಮಾನ ಕಂಡಂತಹ ಮಹಾಮಾಯಿ ಯಕ್ಷಗಾನ ಅದರ ಮಂಡಳಿಯ ಭಾಗವತರಿಂದಲೇ ಅವರಿಗೆ ಪ್ರಥಮವಾದಂಥ ಭಾಗವತಿ ಮುಖಾಂತರ ನಮನ. ಇದು ಅವರ ಮನಸ್ಸಿನ ಅಂತರಾಳದ ಬಯಕೆ ಅಂತ ನಾನು ಭಾವಿಸ್ತೇನೆ. ಯಾಕಂದರೆ ಆ ತಾಯಿಯ ಶಕ್ತಿಯಿಂದ ಅವರು ಇವತ್ತಿಲ್ಲಿ ಅದನ್ನು ಭಾಗವತರಲ್ಲಿ ಮಾಡಿದರು. ಹಂದೆಯವರು ಯಾವಾಗಲೂ ಹೇಳ್ತಾ ಇದ್ದರು, ಅವರ ಯಜಮಾನ ಹಂದೆ ಮೇಳದಲ್ಲಿ ಎಲೆಕ್ಟ್ರಿಷಿಯನ್ ಆಗಿ ಸೇರಿದವರು ಅಂತ. ಹೆಚ್ಚಿನವರ ತಲೆಯಲ್ಲಿ ಅವರು ಉತ್ತರ ಕನ್ನಡದವರು ಅಂತ, ಕೆಲವರ ತಲೆಯಲ್ಲಿ ಇಲ್ಲ ಅವರು ಕೋಟದವರು ಅಂತ. ನನಗೆ ಮತ್ತೆ ಗೊತ್ತಾದ್ದು ಕಲೆಯ ಸಂಪರ್ಕ. ಅವರು ಶ್ರೀಮತಿಯವರು ನೃತ್ಯದಲ್ಲಿ ಅಲ್ವಾ ಹಂದೆಯವರೇ, ನೃತ್ಯದಲ್ಲಿ ಎಲ್ಲ ಇದ್ದು ಒಂದು ರೀತಿಯಲ್ಲಿ ಎಲೆಕ್ಟ್ರಿಷಿಯನ್ ಆಗಿ ಸೇರಿದವರು. ಭಾಗವತ ಉಪ್ಪೂರು ಇದೆಲ್ಲ ಜೋಶಿಯವರು ಇವರೆಲ್ಲ ಹೇಳುವುದು ಅಂಥವರಿಂದ ಪ್ರಭಾವಿತರಾಗಿ ಭದ್ರಗಿರಿ ಅಚ್ಯುತದಾಸರು ಹೇಳಿದರು, ನಾನು ಕಲಿತದ್ದು ಉಡುಪಿಯ ಕೃಷ್ಣ ಮಠದಲ್ಲಿ ಮಧ್ಯಾಹ್ನ ಭೋಜನ ಶಾಲೆಗೆ ಊಟಕ್ಕೆ ಹೋಗುವಾಗ ಅಲ್ಲಿ ಗುರುಗಳಿಗೆ ಪಾಠ ಹೇಳುವಂಥದ್ದು ಕಥೆಯನ್ನು ಕೇಳಿ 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 ನನಗೆ ಸಾಮಗ್ರಿ ಇವರಿಗೆಲ್ಲ ಸ್ವಾಮಿಗಳ ಪಾಠ ಹೇಳುವಾಗ ಬ್ರಾಹ್ಮಣರಾದರೂ ಸಮೇತ ಒಳಗೆ ಹೋಗ್ಲಿಕ್ಕಿಲ್ಲ ಅಂತಲ್ಲ, ಅವರು ಪಾಠ ಹೇಳುವ ಆ ಪಾಠದಕ್ಕೆ ಬಂದವರು ಮಾತ್ರ ಕೇಳಿ ಕೇಳಿ ಜ್ಞಾನ ವೃದ್ಧಿಯಾದದ್ದು ಅಂತ ಅವ್ರು ಯಾವಾಗ ಹೇಳ್ತಿದ್ರು. ಹಾಗೆ ಇವರು ಕೇಳಿ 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 ಅವರ ಇಡೀ ರಕ್ತದ ಅವರ ದೇಹದ ವ್ಯವಸ್ಥೆಯಲ್ಲಿ ಭಾಗವತಿಕೆಯ ವ್ಯವಸ್ಥೆ ಅದು ಸೇರಿಕೊಂಡಿತ್ತು ಅಂತ ನಾನು ಭಾವಿಸ್ತೇನೆ. ಯಾಕಂದರೆ ಅವರನ್ನು ನೋಡುವಾಗ ತೀರಾ ಒಂದು ಸರಳ ಸ್ವಭಾವದ ವ್ಯಕ್ತಿ. ನನಗೆ ಜನಾರ್ದನ ಹಂದೆಯವರ ಮುಖಾಂತರ ಸುಮಾರು ಒಂದು 10, 15, 20 ವರ್ಷದಲ್ಲಿ ಅವರ ಸಂಪರ್ಕ. ಅವರು ಕೇವಲ ಕಲಾವಿದರಲ್ಲ, ಸಂಘಟಕರು ಹೌದು. ಅವರು ಪ್ರಥಮವಾಗಿ ನಮ್ಮ ವ್ಯವಸ್ಥೆ ಪೇಜಾವರ ಶ್ರೀಗಳಿದ್ದಲ್ಲಿ ಅಷ್ಟಾಹ ಅಂತ ಅವರೇನು ರಾಜಾಂಗಣದಲ್ಲಿ ನಾವೇನು ಶ್ರೀಕೃಷ್ಣ ಯಕ್ಷಸಭಾದಲ್ಲಿ ಪೌರಾಣಿಕ ಯಕ್ಷಗಾನ ಅಂತ ನಾವಿಲ್ಲಿ ಮಾಡಿದ್ದೀವಿ. ಇವತ್ತು ನಮ್ಮದು ಬದಿ ಹೋಗಿದೆ. ಆದರೆ ಅದೇ ಉದ್ದೇಶದಿಂದ ಅವರು ಯಕ್ಷಗಾನ ಪೌರಾಣಿಕದ್ದೇ ಮಾಡಬೇಕಂತ ಹೊರಟದು ಕಳೆದ ವರ್ಷ ತನಕ ಎಲ್ಲ ಸ್ವಾಮಿಗಳು ಬಹಳ ಸಂಭ್ರಮಿಸಿದ್ದಾರೆ ಅದನ್ನು. ಅಷ್ಟು ಚೆನ್ನಾಗಿ ಪೌರಾಣಿಕ ಕಥೆಯನ್ನು ಒಳ್ಳೆ ಒಳ್ಳೆಯ ಕಲಾವಿದರನ್ನು ಸೇರಿಸ್ಕೊಂಡು ಅವರು ರಾಜಾಂಗಣದಲ್ಲಿ ಅವರು ಮಾಡ್ತಾ ಇದ್ದರು. ಕೊಲ್ಲೂರು ಶಿವರಾಮ ಶೆಟ್ಟರು ಎಲ್ಲರೂ ಕಡೆಗೆ ಅವರಿಗೆ ಸಹಕಾರಿಗಳಾದರು. ಅದರ ಅರ್ಥ ಏನು, ಬೇಕಾದಷ್ಟು ದುಡ್ಡು ಬರ್ತಿತ್ತು ಅಂತಲ್ಲ, ಒಂದರ್ಥದ ಸಮರ್ಪಣೆ. ಅದರ ಜೊತೆಗೆ ಮಗನನ್ನು ಸೇರಿಸ್ಕೊಂಡಲ್ಲಿ ಭಾಗವತಿಗೆ ಎಲ್ಲದರಲ್ಲೂ ಅವರು ಮಾಡ್ತಾ ಇದ್ರು. ನಾವೆಲ್ಲ ಪ್ರತಿ ವರ್ಷ ನಾವು ಕಾಯಂ ಅತಿಥಿ ಅಲ್ಲಿಯ. ಇಲ್ಲಿ ಯಕ್ಷಗಾನ ಆದರೆ ಅಲ್ಲಿಯ ನಾವುಂದದಲ್ಲಿ, ನಾವುಂದಲ್ವ ಅಂತೇಳಿದ್ರೆ ಕಿರಿಮಂಜೇಶ್ವರ ಅಲ್ಲಿ ಆ ಹಾಲಲ್ಲಿ ತಾಳಮದ್ದಲ ಸಪ್ತಾಹ.
ನಾಗೂರಲ್ಲ, ನಾಗೂರು.
ನನ್ನ ಅವಳು ಅತ್ತೆ ಮಗಳಿದ್ದಾಳೆ ಪಕ್ಕದ ಮನೆಯಲ್ಲಿ, ನಾನು ಅಲ್ಲಿ ಹೋಗಿ ಅಲ್ಲಿ ಊಟ ಮಾಡಿ ಬರುವಂಥದ್ದು. ಹಾಗೆ ಪ್ರಮೋದ್ ಮಧ್ವರಾಜ್ ಅವರ ದೊಡ್ಡ ಅಭಿಮಾನಿ. ಪ್ರಮೋದ್ ಮಧ್ವರಾಜ್ ಮತ್ತು ನಾವು ಇಬ್ಬರು ಕಾಯಂ ಅತಿಥಿಗಳು. ಹಂದೇರು ನಮಗೆ ಒಂದು ಕೊಂಡಿ. ಇದೆಲ್ಲ ನೆನಪಾಗ್ತದೆ ಬಹಳ. ಅವರು ಎಷ್ಟೆಷ್ಟು ಅವರು ದೊಡ್ಡ ಉಸ್ತುವಾರಿ ಸಚಿವರಾಗಿದ್ದಾಗ ಸಮೇತ ಇವರ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಪ್ರಮೋದ್ ಮಧ್ವರಾಜ್. ಅಲ್ಲಿಗೆ ಬರೀ ಕೃಷ್ಣ ಮಠಕ್ಕಲ್ಲ, ಅಲ್ಲಿಗೆ ಬಂದಿದ್ದಾರೆ. ಇದೊಂದು ವಿಶಿಷ್ಟ ವ್ಯಕ್ತಿತ್ವ. ಆ ಹಳ್ಳಿಯಲ್ಲಿ ಅದು ಸಂಘಟನೆ ಮಾಡಿಕೊಂಡು ಮಾಡುವಂಥದ್ದು, ಕೃಷ್ಣ ಮಠದ ರಾಜಾಂಗಣದಲ್ಲಾಗಲಿ, ಇದೆಲ್ಲ ಒಂದು ದೊಡ್ಡ ಸಣ್ಣ ವಿಷಯ ಅಲ್ಲ. ಕೇವಲ ಒಂದು ಸಂಜೆಯರಿಗೆ ಗೊತ್ತುಂಟು, ನೀವೆಲ್ಲ ರೈಗಳಿಗೂ ಗೊತ್ತುಂಟು, ಇದೆಲ್ಲ ಒಂದು ಅಷ್ಟು ಸುಲಭದ ಕಾರ್ಯ ಅಲ್ಲ. ಒಬ್ಬ ಕಲಾವಿದನೂ ಆಗಿ ಭಾಗವತನೂ ಆಗಿ ಅವರು ಮಾಡ್ತಾ ಇದ್ದದ್ದು. ನಿನ್ನೆ ನನ್ನ ಚಿಕ್ಕ ತಂದೆ ಉಡುಪಿಯ ಸುಹಾಸ ಮಠದ ಅಧ್ಯಕ್ಷರು ಹೇಳ್ತಾ ಇದ್ದರು, ನೀನು ಬರೀ ಭಾಗವತ ಹೇಳಬೇಡ ಮಾರ್ರೆ. ಅವರ ಕೆಲವು ಕನ್ನಡದ ಪದ್ಯಗಳನ್ನು ಕೇಳಿದ್ದೇನೆ. ಅವರು ಸಿ ಅಶ್ವತ್ಥನ್ನು ಮೀರಿಸುವಂಥ, ಅವರು ಕೇವಲ ಅದೇ ವ್ಯವಸ್ಥೆಯಲ್ಲಿ ಹೋಗ್ತಿದ್ರೆ ಅಶ್ವತ್ಥ ಅಂತ ನಮ್ಮ ಭಾವಗೀತೆಗಳ ವ್ಯವಸ್ಥೆಗಳಲ್ಲಿ ಮಿಂಚಿದ ವ್ಯಕ್ತಿ ಇದ್ದಾರೆ. ಅವರನ್ನು ಮೀರಿಸಿದಂಥ ಕಂಠಮಾಧುರ್ಯ ಮತ್ತು ಸ್ವರದ ಒಂದು ಜ್ಞಾನ ಅವರಲ್ಲಿ ಇತ್ತು. ನಾನು ಸುಮಾರು ಪದ್ಯಗಳನ್ನು ಕೇಳಿದ್ದೇನೆ. ಅಂದರೆ ಅಂತಹ ಒಂದು ಅದ್ಭುತವಾದಂಥ ಒಬ್ಬ ವೃತ್ತಿಪರ ಒಂದು ತಾಂತ್ರಿಕ ವಿದ್ಯೆಯಿಂದ ಕಲಾವಿದನಾಗಿ ಪರಿವರ್ತಿತಗೊಂಡು ಕನ್ನಡ ಮತ್ತು ಎಲ್ಲ ವ್ಯವಸ್ಥೆ ಭಾಷೆಗಳಲ್ಲಿ ಭಜನೆಯಲ್ಲಿ ಸಹಿತವಾಗಿ ಅದರಲ್ಲಿ ಜ್ಞಾನವನ್ನು ಸಂಪಾದನೆ ಮಾಡಿಕೊಂಡು ಎಲ್ಲರ ಜನಮನ ಗೆದ್ದವರು. ಬಹಳ ಶಿಸ್ತುಬದ್ಧವಾದಂಥ ಅವರ ನಡೆ, ಅವರ ಯಕ್ಷಗಾನ ಅಂತೇಳಿದರೆ ಅಷ್ಟು ಅಚ್ಚುಕಟ್ಟು, ಅಷ್ಟು ಚೆನ್ನಾಗಿ ಆಗ್ತಾಯಿತ್ತು. ನಾವು ಮಂಗಳೂರಿನಲ್ಲೂ ಗಾನವೈಭವ ಅಂತ ನಾವು ಪ್ರತಿಷ್ಠಾನದಿಂದ ಅಲ್ವಾ ನಾವು ಮಾಡಿದ್ದೇವೆ. ನೇರ ಪ್ರಸಾರದಲ್ಲಿ ಹೋಗಿದೆ. ಕಲ್ಕೂರ ಪ್ರತಿಷ್ಠಾನದಿಂದ ಜೀವಮಾನ ಸಾಧನ ಗೌರವವನ್ನು ಕೊಟ್ಟಿದ್ದೇವೆ. ಜೋಶಿಯವರು ಇದ್ದಾರೆ ಇಲ್ಲಿ. ಇದೆಲ್ಲ ಒಂದು ಸುಖಾನುಭವಗಳು. ಆ ನೆನಪುಗಳನ್ನು ಮೆಲುಕು ಹಾಕಿಕೊಡುತ್ತಾ ನಾನು ಅವರ ಆಕಾಶವಾಣಿ ಸಂದರ್ಶನವನ್ನು ನಾನು ನಿನ್ನೆ ಕೇಳಿದೆ. ಎಷ್ಟು ನಿಸ್ಪೃಹವಾದಂಥ ಒಂದು ಮಾತು, ಅದರಲ್ಲಿ ಏನು ಕಪಟ ಇಲ್ಲ, ನೇರ ಅಲ್ವಾ. ಭಾರಿ ಅದರಲ್ಲಿ ಒಂದು ನನಗೆ ಕರೀಂ ಖಾನ್ನ ನೆನಪಾಯಿತು. ಕರೀಂ ಖಾನ್ ಇದ್ದು ಆಕಾಶವಾಣಿ ಸಂದರ್ಶನದಲ್ಲಿ ಅದೇ ರೀತಿಯ ಅನುಭವವನ್ನು ನಾನು ಕೇಳಿಕೊಂಡಿದ್ದೇನೆ. ಭಾಳ ಸಿನಿಮಾದ ಸಂಗೀತಗಾರರು ಸಕಲೇಶಪುರದವರು. ಅದೇ ರೀತಿಯ ಒಂದು ತನಗೆ ಹೇಗೆ ಬಂತು, ನಾನು ಹೇಗೆ ಇದ್ದೆ, ಭಾಳ ನಿಸ್ಪರವಾಗಿ. ಬನ್ನಿ ಬನ್ನಿ ತೊಂದರೆ ಬನ್ನಿ. ಈ ತರಹದ ಒಂದು ವಿಶಿಷ್ಟ ವ್ಯಕ್ತಿತ್ವವನ್ನು ನಾವು ಕಳೆದುಕೊಂಡಿದ್ದೇವೆ. ವಿಧಿಯಾಟ. ಕೆಲವರು ಪ್ರಾಯದ ನಂತರ ಪ್ರಾಯದ ಒಂದು ದಶೆಯಲ್ಲಿ ಹೋದದಿದ್ದರೆ ಇವರು ಖಂಡಿತ ಒಂದು 10-20 ವರ್ಷಕ್ಕೆ ಏನು ತೊಂದರೆ ಇರಲಿಲ್ಲ. ಅದರ ವಿಧಿ ಅವರನ್ನು ನೆನಪಿಸ್ಕೊಳ್ಳುವ, ಬೇರೆ ನಾವೇ ಮಾಡುವಂಥದ್ದೇನಿಲ್ಲ. ಆತ್ಮಕ್ಕೆ ಸದ್ಗತಿ ಅದು ಖಂಡಿತವಾಗಿ ಇದ್ದದ್ದು, ಎಲ್ಲ ವಿಧಿವತ್ತಾಗಿ ಧಾರ್ಮಿಕವಾಗಿ ನಡೀತದೆ. ನಾವು ಇಷ್ಟೇ ಮಾಡಬಹುದು, ಎಷ್ಟು ಹೇಳ್ತೇನೆ.
ವಿಶ್ವೇಶತೀರ್ಥ ಶ್ರೀಪಾದಗಳಿಂದ ಮೊದಲುಗೊಂಡು ಅಗಲಿದ ಹಲವಾರು ಜನರನ್ನು ನಾವೀಗ ಸ್ಮರಿಸಿದ್ದೇವೆ. ಕನ್ನಂಜಿ ಗೋವಿಂದಾಚಾರ್ಯರಾಗಲಿ ಅಥವಾ ಏನೇ ಲಕ್ಷ್ಮೀನಾರಾಯಣ ಅವರಾಗಲಿ, ಅವರಿವರಲ್ಲಿ ಮೊನ್ನೆ ಗಿರಿಗೆರೆ ರಾಮಕ್ಕಾಗಿ ಇನ್ನೊಂದು ನಿರರ್ಗಳವಾಗಿ 60-70 ಗಂಟೆಗಳ ಕಾಲ ಪಾರದನೆ ಹೇಳುವಂಥ ಶಕ್ತಿ ಇನ್ನೂ ಇದೆಯಾ ಹೇಳಿ ನಮ್ಮ ಜೊತೆಗೆ? ಇಲ್ಲ. ನಾವು ಯಾಕೆ ಹೇಳಿ ಸತ್ಯ ಹೇಳಬೇಕು, ಖಂಡಿತವಾಗಿಯೂ ಇಲ್ಲ. ಇವತ್ತಿನ ಜೀವನ ವ್ಯವಸ್ಥೆಯಲ್ಲಿ ಪಾರದನವೂ ಇಲ್ಲ, ಅಥವಾ ಆ ಥರದ ವೇದ ಹೇಳುವಂಥ ಪ್ರಭುತ್ವವೂ ನಮಗೆ ದೊರಕುವುದಿಲ್ಲ ಶೈಕ್ಷಣಿಕ ಇವತ್ತಿನ ವ್ಯವಸ್ಥೆಯಲ್ಲಿ. ಎಲ್ಲರನ್ನು ಕಳೆದು ಇನ್ನೊಂದು ವಿಶ್ವೇಶತೀರ್ಥ ಶ್ರೀಪಾದಗಳವರು ನಮ್ಮ ಮಕ್ಕಳ ಮೊಮ್ಮಕ್ಕಳ ಕಾಲದಲ್ಲಿ ಯಾರು ನೋಡ್ತಾರೆ ಏನೋ ಗೊತ್ತಿಲ್ಲ, ನಾವಂತೂ ಅನುಭವಿಸಿದ್ದೇವೆ ಇದೆಲ್ಲವನ್ನು. ಗಿರಿಗೆರೆ ರಾಮಕ್ಕರಿಗೆ ಸಾಹಿತ್ಯ ಪರಿಷತ್ತು ನಾವು ಇದು ಮಾಡುವಾಗ, ಅವರಿಗೆ ವಿದ್ವತ್ ಸನ್ಮಾನ ಎಲ್ಲ ಮಾಡುವಾಗ ಅವರಿಗೆ ಯಾವುದೇ ಡಾಕ್ಟರೇಟ್ ಸಿಗಲಿಲ್ಲ, ಅವರಿಗೆ ಯಾವುದೇ ರಾಜ್ಯ ಆದರೆ ಅವರ ಸಾಧನೆಯನ್ನು ರಿಸರ್ಚ್ ಮಾಡಿದವರಿಗೆ ಎಲ್ಲ ರೀತಿಯ ಗೌರವ, ವಿಶ್ವವಿದ್ಯಾಲಯದ ಗೌರವ ಲಭಿಸಿದೆ. ಮತ್ತು ವಿಶ್ವವಿದ್ಯಾಲಯ ಗೌರವಿಸುತ್ತೆ ಅವರನ್ನು, ಅದು ಬೇರೆ ವಿಷಯ. ಅಂದರೆ ಇಂಥ ಎಲ್ಲ ಸಾಧಕರುಗಳ ಒಂದು ನಿರ್ಗಮನ ಅಂತೇಳಿ ನಾನು ಹೇಳ್ತೇನೆ. ಅದು ತುಂಬಲಾರದ ನಷ್ಟ. ಅವರ ಸಾಧನಾ ಪಥದ ಬಹುಶಃ ಒಂದಷ್ಟು ಕ್ಯಾಸೆಟ್ಗಳು ಸಂಜೆ ಹತ್ರ ಉಂಟೇನೋ ಗೊತ್ತಿಲ್ಲಲ್ಲ ಅವರ ಬಗೆಗಿನ ಪದ್ಯಗಳು. ಇದನ್ನೆಲ್ಲ ಸ್ವಲ್ಪ ನಾವು ಇವತ್ತಿನ ಈ ವಿದ್ಯುನ್ಮಾನ ಕ್ಷೇತ್ರದಲ್ಲಿ ವೈರಲ್ ಆಗುವ ಮುಖಾಂತರ ಬಹಳ ಸಂತೋಷ ಪಡೋದು ಅಂತ ಹೇಳಿದರೆ, ನಮ್ಮ ಆಕಾಶವಾಣಿಯ ನಮ್ಮ ಇದು ಸಾರಂಗಿನ ಬಂಧುಗಳು ಬಂದಿದ್ದಾರೆ.
ಸಾರಂಗ್ ಸಾರಂಗ್.
ಅದರಲ್ಲಿ ಬಂತು ಅಂತ ಹೇಳಿದರೆ ಅದು ಮುಟ್ತದೆ, ಅದು ವಿಶ್ವಕ್ಕೆ ಮುಟ್ತದೆ ಬೇರೆ ಬೇರೆ ಅದರಲ್ಲಿ. ಆ ಥರ ನಾವು ಅವರನ್ನು ಸಂಭ್ರಮಿಸಿಕೊಳ್ಬೇಕು, ಅವರ ಗಾನ ಮಾಧುರ್ಯವನ್ನು ನಾವು ಸವಿಬೇಕು. ಆ ಮುಖೇನ ನಮ್ಮ ಮನಸ್ಸಲ್ಲಿರುವ ವಿಕೃತಗಳು ಬದಿಗೆ ಹೋಗಿದಾಗ, ಆ ಗಾನ ಮಾಧುರ್ಯ ನಮ್ಮನ್ನು ತುಂಬಿದಾಗ, ಯಕ್ಷಗಾನ ಅಂತ ಹೇಳುವಂಥದ್ರ ಧೀಮಂತಿಕೆ ಅಥವಾ ಅವರ ಸುಗಮ ಸಂಗೀತಗಳು ನಮ್ಮಲ್ಲಿ ಇರ್ಬೋದು ಕೆಲವು, ಅದನ್ನು ನಾವು ಇದನ್ನೆಲ್ಲ ನಮ್ಮ ಯೂಟ್ಯೂಬ್ನಲ್ಲೂ ಎಲ್ಲ ನಾವು ಅಪ್ಲೋಡ್ ಮಾಡಿದರೆ ಇದು ನಿಜವಾಗಿ ನಾವು ಅವರನ್ನು ಸಂಭ್ರಮಿಸುವಂಥ ವಿಚಾರ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಅಗಲಿದ ಆತ್ಮಕ್ಕೆ ನಾವು ಪ್ರತಿಷ್ಠಾನ, ಸಾಹಿತ್ಯ ಪರಿಷತ್ತು ಅಥವಾ ನಮ್ಮ ಬಳಗವೋ ಎಲ್ಲ ಯಕ್ಷಧಾಮ ಏನೇನೋ ಎಲ್ಲ ಇದೆಯಲ್ಲ, ಇದರ ಎಲ್ಲ ಬಳಗದ ಪರವಾಗಿ ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾ, ಇಂಥವರನ್ನು ನಾವು ನೆನೆಯೋಣ. ಕೆಲವರಿಗೆ ಬರ್ಬೋದು ಏನು ಮಗಳಿಗೆ ಒಂದೇ ಕೆಲಸನ ಅಂತ, ಇಲ್ಲ, ನಾವು ಈ ಕೆಲಸವನ್ನು ನಾವು ಮಾಡಬೇಕು. ಇಲ್ಲಿ ನಾವು ಮಾಡಲಿಲ್ಲ, ಬೇರೆಯವರು ಮಾಡ್ಬೋದು, ಮಾಡಬಾರ್ದು ಅಂತ ಏನಿಲ್ಲ. ಮಾಡಿದ ಕರೆದ್ರೆ ನಾವು ಹೋಗ್ತೇವೆ ಅದಕ್ಕೆ. ಯಾಕೆ ನಾವು ಸಂಭ್ರಮಿಸಬೇಕು, ನಾವು ಅವರನ್ನು ನೆನಪಿಸ್ಕೊಳ್ಬೇಕು. ಇದೆಲ್ಲ ನಮ್ಮ ಬದುಕಿನ ಭಾಗ ಅಂತ ಹೇಳ್ತಾ ಅಗಲಿದ ಆತ್ಮಕ್ಕೆ ನಾನು ಚಿರಶಾಂತಿಯನ್ನು ನೀಡಿ ನಮ್ಮೊಳಗಿನ ಆತ್ಮೀಯ ಒಂದು ಕೊಂಡಿಯನ್ನು ನಾವು ಕಳೆದುಕೊಂಡಿದ್ದೇವೆ ಅಂತ ಹೇಳುವಂಥದ್ದನ್ನು ಭಾವಿಸಿಕೊಂಡು ದೀರ್ಘ ನಮಸ್ಕಾರ.
ಅನಾದಿ ನಿಧನೋ ದೇವ ಶಂಖಚಕ್ರ ಗದಾಧರ ಅಕ್ಷಯ ಪುಂಡರೀಕಾಕ್ಷ ಜೀವ ಮೋಕ್ಷ ಪ್ರದೋಭವ. ಗಾನಧಾರೇಶ್ವರ, ನನಗೆ ಇಂಥವರ ವಿಷಯದಲ್ಲಿ ಮಾತಾಡುವಾಗ ಕಾಣುವುದು ನಮ್ಮ ವಿಷಯ ಅವರು ಮಾತಾಡಬೇಕು. ಅದು ಸಂಸ್ಮರಣೆ, ಅದರಲ್ಲಿ ಏನು ದಾಕ್ಷಿಣ್ಯ ಇಲ್ಲ. ನನ್ನಿಂದ 10-12 ವರ್ಷ ಸಣ್ಣವ. 3-4 ರೀತಿಯಲ್ಲಿ ನಮಗೆ ಸಂಪರ್ಕ ಇತ್ತು. ಉತ್ಕೃಷ್ಟ ಭಾಗವತ, ಒಳ್ಳೆ ಮನುಷ್ಯ, ಸದಾ ಉಲ್ಲಾಸ, ಆಲ್ವೇಸ್ ಇನ್ವಾಲ್ವ್. ವ್ಯವಸಾಯಗಳಿಗೆ ಹೆಚ್ಚು ಜನರಿಗೆ 10-20 ತಿರುಗಾಟ ಆಗುವಾಗ ಮತ್ತೆ ಮಣ್ಣಾಕ್ಲಿ ಅಂತ ಕಾಣ್ತದೆ. ಕಡೆ ಸುಧಾರಿಸುವುದು ಹರಕೆ ಹಾಗೆಲ್ಲ.
ಅಮೆಚೂರ್ನ ಒಂದು ಉಲ್ಲಾಸ, ವ್ಯವಸಾಯ ಪರಿಣಿತಿ ಎರಡೂ ಇದೆ. The expertise of a professional and the enthusiasm of an amateur. ಒಂದು ನಾಲ್ಕು ಪದ್ಯ ಹೊತ್ತು ತೋರಿದ ಆಯ್ತು, ಖುಷಿ ಪಡು. ಗಾನಧಾರೇಶ್ವರನೇ ತಾಳಮದ್ದಲೆಯಲ್ಲೂ ನಾನು ಹೇಳಿದೆ, ಕೇಂದ್ರದ ವಿದ್ಯಾರ್ಥಿಯಾಗಿ, ಸಹಭಾಗವತನಾಗಿ, ಆಟದ ಭಾಗವತರಾಗಿ, ಸಂಘಟಕರಾಗಿ ಮತ್ತು ತಾಳಮದ್ದಲೆಯ ನನ್ನ ಭಾಗವತರಾಗಿ, ನನಗೆ ಆತಿಥೇಯರಾಗಿ, ನನ್ನ ಮನೆಗೆ ಬಂದದ್ದು ಕಡಿಮೆ. ಈಗ ನಾಲ್ಕೈದು ರೀತಿಯ ನಿಕಟ ಸಂಪರ್ಕ ನಮಗಿತ್ತು. ಒಂದು ವಿಶಿಷ್ಟವಾದ ಐತಿಹಾಸಿಕ ಸನ್ನಿವೇಶದಲ್ಲಿ ಒಬ್ಬ ಕಲಾವಿದನನ್ನು ಜಡ್ಜ್ ಮಾಡಬೇಕು. You to judge an artist in a historical context. ಅವರು ಸಾಂಪ್ರದಾಯಿಕ ಭಾಗವತರಲ್ಲ, ಅವರು ಹೊಸ ರೀತಿಯ ಭಾಗವತರು, ಭಾವಗೀತೆಯ ಭಾಗವತಿಕೆ ಅದು ಅಂತ ಚರ್ಚೆ ಆಗಿದೆ. ನಾವಡರ ಎದುರು ಒಂದು ಮೇಳವನ್ನು ಎಬ್ಬಿಸಿ ನಿಲ್ಲಿಸಬೇಕಾದ್ರೆ ಈ ಪದ್ಧತಿ ಬೇಕಾಯಿತು ಅವರಿಗೆ. ಭಾಗವತಿಕೆ ಅಂದರೆ ನಾವಡ ಅಂತ ನೀವು ನೋಡಬೇಕಿತ್ತು. 70ರ ದಶಕ ಇಡೀ ಒಂದು ಬೇಸರ ಆಗ್ತದೆ ಹೇಳಲಿಕ್ಕೆ, ಒಂದು ತರುಣರ ಪ್ರತಿಭೆ ಕೊಚ್ಚಿ ಹೋಯಿತು. ನಾವಡರನ್ನು ಅನುಕರಿಸಲಿಲ್ಲ, ಅನುಕರಿಸಿದರು ಎಲ್ಲರೂ. ನಾವಡರ ಹಾಗೆ ಪದ್ಯ ಹೇಳುದು, ಕೂತ್ಕೊಳ್ಳೋದು ಹಾಗೆ, ಶರ್ಟ್ ಹಾಕೋದು ಹಾಗೆ. ಆ ಮಧ್ಯದಲ್ಲಿ ಹಳೆ ಭಾಗವತರಲ್ಲಿ ಬಲಿಪರೆಲ್ಲ ಅವರು ಏನೋ ಆಚೆ ಈಚೆ ವಿಚಲಿತರಾಗದೆ ಒಂದು ಬೇರೆ ದಾರಿ ಕಂಡುಕೊಂಡ ಭಾಗವತ ಧಾರೇಶ್ವರ. ಈ ಕಡೆ ಹೊಳ್ಳರು ಹಿರಿಯ ಗಣಪತಿ ಶಾಸ್ತ್ರಿಗಳು, ಅವರು ನಾವಡರಾಗಲಿಕ್ಕೆ ಹೋಗಲಿಲ್ಲ. ಈ ನಾವಡ ಆಗೋದು ಅಂತ ಒಂದು ಉಂಟಲ್ಲ. ಹೌದು, ನೀವು ನಾವಡನಾಗ ಪದ್ಯ ಹೇಳಿದ್ರೆ ಭಾಗವತರೇ ಅಲ್ಲ. ಈಗ ನಾನು ನಾವಡನ ದೊಡ್ಡ ಅಭಿಮಾನಿ, ನನಗೆ ಶಿಷ್ಯರಾಗಿ ಇವರೆಲ್ಲ ಅಂತ ಒಂದು ಭಾಗವತನ ಐತಿಹಾಸಿಕವಾದ ಸನ್ನಿವೇಶ. ಏನು ಕಂಠ, ಏನು ನಿರಾಯಾಸ. ಯಕ್ಷಗಾನದ ಪದ್ಯ ಒತ್ತಿ ಹೇಳಬೇಕು ಅಂತ ಎಲ್ಲರ ತಲೆಯಲ್ಲಿ ಉಂಟು. ನಾನದು ಮೂವರಲ್ಲಿ ಇದಲ್ಲ ಅಂತ ಫಸ್ಟ್ ಟೈಮ್ ಯಕ್ಷಗಾನ ಪದ್ಯ ಇಷ್ಟು ಈಸಿಲಿ ಹೇಳಲಿಕ್ಕಾಗ್ತದೆ. ಒಂದು ಮಾಂಬಾಡಿಯವರು, ಒಂದು ಕಡತೊಕ್ಕ, ಧಾರೇಶ್ವರ, ಕಷ್ಟವೇ ಇಲ್ಲ. ಮೇಲೆ ಷಡ್ಜದವರೆಗೆ ಈಸಿ. ಮತ್ತೆ ಏನು ಶ್ರುತಿ, ಕಪ್ಪು ಮೂರು ಬಿಳಿ ನಾಲ್ಕು ಆಗಬೇಕು ಅಂತಿಲ್ಲ. ಕಪ್ಪೊಂದು ಬಿಳಿ ಎರಡರಲ್ಲಿ ಎಷ್ಟು ಚಂದ ಹಾಡಿತಿದ್ರು ಗೊತ್ತುಂಟ. ಇವರು ಹುಟ್ಟಿದ್ದು ಧಾರೇಶ್ವರ ಇದರಲ್ಲಿ ಕುಟುಂಬ, ಧಾರೇಶ್ವರದಿಂದ ಹೋಗಿ ಆಗಿದೆ ಗೋಕರ್ಣ. ಅವರು ಕೋಟ ಬ್ರಾಹ್ಮಣರೇ, ಧಾರೇಶ್ವರದಲ್ಲಿ ಸೆಟ್ಲ್ ಆದ್ದು ಪೂಜೆ ಭಟ್ರಾಗಿ. ಗೋಕರ್ಣಕ್ಕೆ ಹೋಗಿ ಹವ್ಯಕರಾಗೇ ಇದ್ರು ಅವರು ಹೆಚ್ಚು ಕಡಿಮೆ, ಭಾಷೆ ಹವ್ಯಕವೇ. ನಿಪುರ ಭಾಗವತಿಕೆ, ಕಡತೊಕ್ಕದ ಭಾಗವತಿಕೆ ಕೇಳಿದ ನಾನು ಪದ್ಯ ಹೇಳಿದರೆ ಏನು ಅಂತ. ಚೈಲ್ಡ್ ವಂಡರ್ ನಾವಡ, ಆಗ ನಾವಡನ ಪದ್ಯ ಕೇಳಿ ಅದರಿಂದಲೂ ಸ್ಫೂರ್ತಿ, ಮತ್ತೆ ಕ್ಲಾಸ್ಮೇಟ್ಸ್ ಆದರು ಅವರು, ಅಂದರೆ ಸೀನಿಯರು ನಾವಡ. 70ರ ದಶಕದಲ್ಲಿ ಇವರಿಗೆ ಪದವಿ ಪ್ರದಾನ ಸರ್ಟಿಫಿಕೇಟ್ ಕೊಟ್ಟವ ನಾನು. ಉಪ್ಪೂರು ನೋಡಿ, ನನಗೆ 26-28 ವರ್ಷ ಆಗ ಈ ಹುಡುಗರಿಗೆ ಸರ್ಟಿಫಿಕೇಟ್ ಕೊಡಲಿಕ್ಕೆ ನನ್ನನ್ನು ಕರೆದರು. ನಾನು ಎಸ್ಟಾಬ್ಲಿಷ್ಡ್ ಅಥಾರಿಟಿ ಅಲ್ಲ, ಹೊಸಬನ್ನು ಕರಿಬೇಕು ಅಂತ. ಸದಾನಂದ ಹೆಬ್ಬಾರರ ವಿಷಯ ಅದು. ಸದಾನಂದ ಹೆಬ್ಬಾರ ಉಪ್ಪೂರು ಸ್ಥಾಪಿಸಿದ ಅಂಗಾರಕಟ್ಟೆ ಕೇಂದ್ರದಲ್ಲಿ ವಿದ್ಯಾರ್ಥಿ.
ಅಲ್ಲಿಂದ ಈ ನೆವರ್ ಲುಕ್ಡ್ ಬ್ಯಾಕ್. ಹಿರೇಮಾಲಿಂಗೇಶ್ವರ ಮೇಳದಲ್ಲಿದ್ದರು, ತಂದೆಯವರ ಮೇಳ ಕಾಣುತ್ತದೆ ಅದು.
ಹಾಂ.
ಸಂಗೀತಗಾರರಾಗಿ ಕೂತ್ಕೊಳಿಸಿ ಉಪ್ಪೂರು ತಯಾರು ಮಾಡೋದಾಯಿತು. ಅವರು ಯಾರ ಶೈಲಿಯಲ್ಲಿ ಇಂಟರ್ಫಿಯರ್ ಆಗುದಿಲ್ಲ. ಬಲಿಪುರೆಲ್ಲ ಕಲಿಸುವುದಂದ್ರೆ ಶೈಲಿ ಸಮೇತ ಕಲಿಸು, ಇವರಾಗಲ್ಲ ನಿನ್ನ ಶೈಲಿಯಲ್ಲಿ ಈ ಪದ್ಧತಿಯನ್ನು ಕಲಿಯಲ್ಲ. ನೋಡಿ, ಉಪ್ಪೂರದ್ದೇ ಕಲಿಸಿದ್ರು. ಈಗ ನಾವಡರು, ಧಾರೇಶ್ವರ, KP Hegde, ಬೇರೆ ಬೇರೆ ನಮ್ಮನೆ. ನಾವಡರಿಗೆ ಅವರ ಅಪ್ಪನ ಶೈಲಿಯನ್ನು ಇಟ್ಟುಕೊಳ್ಳಿದರು. ಭಾಗವತಿಕ ಅನುಭವ ಇವರದು. ಅದು ನಿಜವಾದ ಟೀಚಿಂಗ್, ಕಲಾ ಶಿಕ್ಷಣ ಅಂದರೆ ಪದ್ಮ ಸುಬ್ರಹ್ಮಣ್ಯನಂತ ಕೆಲವರಲ್ಲಿ ಮಾತ್ರ ಕಾಣ್ಬೋದು. Don't do like me, do as you like, but in my guidance. ಆ ಮಾರ್ಗದಲ್ಲಿದ್ದವರು ತುಂಬ ಬ್ರಿಲಿಯಂಟ್ ಗ್ರಾಸ್ಪಿಂಗು, ಚಂದ ಸಾಹಿತ್ಯ, ಸಾಂಪ್ರದಾಯಿಕವಾದ ಎಲ್ಲ ಪ್ರಸಂಗ. ನಮ್ಮ ರೆಪರ್ಟೈರ್ ಉಂಟಲ್ಲ ಯಕ್ಷಗಾನದ್ದು, ಯಾವುದು ನಮ್ಮ ಕೃಷ್ಣ ಸಂಧಾನ, ರತ್ನಾವತಿ ಕಲ್ಯಾಣದಿಂದ ಸುಬ್ಬನ ಪ್ರಸಂಗಗಳು, ರಾಮರಾಯರ ಪ್ರಸಂಗಗಳು, ಈಗ ಒಂದು 50-60 ಇಡೀ ಬಾಯ್ಪಾಠ ಮಾಡ್ತಾರೆ. ಹೊಸ ಪ್ರಸಂಗಗಳಿಗೆ ಜೀವ ಕೊಟ್ಟರು. ವಿಶೇಷವಾಗಿ ರಾಘು ಮಾಸ್ಟರ್, ಶೂದ್ರ ತಪಸ್ವಿನಿ ಇತ್ಯಾದಿ ಪ್ರಸಂಗಗಳು ಹಿಸ್ಟರಿ ಅನಿವಾರ್ಯವಾಗಿ ಸಾಲಿಗ್ರಾಮ ಮೇಳಕ್ಕೆ ಪೆರ್ಡೂರು ಮೇಳ ಪ್ರತಿಸ್ಪರ್ಧಿ ಆಗಬೇಕಾಯ್ತು. ಕೊಡಗಿನಲ್ಲಿ ಎರಡು ಪ್ರಧಾನ ಟೆಂಟಿನ ಮೇಳಗಳು, ಆಮೇಲೆ ಹಿರೇಮಾಲಿಂಗೇಶ್ವರ ಆಯಿತು, ಕೋಟ ಬೇರೆ ಬೇರೆ ಆಯಿತು. ಆಗ ಒಂದು ಶಕ್ತಿಯಾಗಿ ನಾವಡನ ಝಂಜಾವಾತದ ಎದುರು ನಿಲ್ಲುವುದು ಕಷ್ಟ ಅಲ್ಲ. ಅದು ಶ್ರೇಣಿಯವರದರಿಗೆ ನಾವು ಅರ್ಥ ಹೇಳಿದೆ ಅಲ್ಲಿ. It's not easy. ಒಂದು ಜನರ ಮೇಲೆ ಗ್ರಿಪ್ ಉಂಟಲ್ಲ ಒಂದು ಕಲಾವಿದನಿಗೆ. ನಾನು ಒಂದು ಹೇಳ್ತೇನೆ, ಒಬ್ಬ ಕಲಾವಿದನನ್ನು ಯಾಕೆ ಜನ ಒಪ್ಪುತ್ತಾರೆ, ಯಾಕೆ ಒಪ್ಪುವುದಿಲ್ಲ, ಯಾಕೆ ಒಂದು ಕಾಲದಲ್ಲಿ ದೊಡ್ಡ ಒಂದು ಊರ್ಮಿ ಸೃಷ್ಟಿಯಾಗ್ತದೆ, ಯಾಕೆ ಆಗುವುದಿಲ್ಲ, ಇದು ವಿವರಣೆಗೆ ಸಿಕ್ಕುವುದಿಲ್ಲ. ಯೋಗ ಇದ್ದವನಿಗೆ ಯೋಗ್ಯತೆ ಇರುವುದಿಲ್ಲ, ಯೋಗ್ಯತೆ ಇದ್ದವನಿಗೆ ಯೋಗ ಇರುವುದಿಲ್ಲ. ಈ ಮಧ್ಯದಲ್ಲಿ ಒಂದು ವ್ಯಕ್ತಿಯಾಗಿ, ಕಲಾವಿದನಾಗಿ ಆದರ್ಶರಾಗಿದ್ದರು. ನೋಡಿ, ಕೆಂಪು ಚೂರು ವೀಳ್ಯ ಆಗ್ತದೆ. ವೀಳ್ಯದಲ್ಲಿ ನಾವು ಫ್ರೆಂಡ್ಸ್,
ಲೈಟ್
ಎಲೆ ಅಡಿಕೆ ಸ್ನೇಹಿತರು. ಮನೆಗೆ ಹೋದರೆ ಸಂಕೋಚವೇ ಇಲ್ಲ ಅಂತ. ನಮ್ಮ ಬೇರೆ ಕೋಣೆ ನಮಗೆ ಸರಿ ಆಯಿತು ನೋಡುದು, ಬರುವುದು, ಛೇ ಎಷ್ಟು ದೇವರ ಒಳಕ್ಕೆ ಹೋಗ್ಲಿಕ್ಕೆ ಕರ್ಕೊಂಡು ಹೋಗುದು, ಬೇಕಾದ್ರೆ ಸಂಧ್ಯಾ ವಂದನೆ ಬೇಕಿದ್ರೆ ಹೊರಗಿಂದ ಬೇರೆ ನಮಗೆ ಅಲ್ಲಿ ಅವರು ಹೋಗ್ಲಿಕ್ಕೂ ಇಲ್ಲ ಬಾತ್ರೂಮಿಗೆ ಮನೆಯವರು. ಒಳಗೆ ಒಂದು ಅವರ ಮನೆ ಹಗಲು ವಿಚಾರಗೋಷ್ಠಿ ಆಗ್ತಿತ್ತು ಮಾತಾಡುವಾಗ. ನಾನು 6-8 ಸಪ್ತಾಹಗಳಿಗೆ ಹೋಗಿದ್ದೇನೆ, ಗೈಡ್ ಮಾಡಿದ್ದೇನೆ, 2-3 ಅರ್ಥ ಹೇಳಿದ್ದೇನೆ, ಭಾಷಣ ಮಾಡಿದ್ದೇನೆ. ತೆಕ್ಕ ಡ್ಯಾನಲ್ ಮಾಸ್ಟರ್ ಅವರ ಊರಿನವರೇ, ಅವರ ಸ್ಮೃತಿಯನ್ನು ಪುನಃ ಜಾಗೃತಗೊಳಿಸುವವರು ಅವರೇ. 28-30 ವರ್ಷ ಪೆರ್ಡೂರು ಮೇಳದಲ್ಲಿ ಭಾಗವತರಾದರು.
ಸನ್ಮಾನ ಮಾಡಿದ.
ಇಲ್ಲೊಂದು ಘಟನೆ ಹೇಳಬೇಕು. ಅವರನ್ನೊಂದು ಅನ್ಸೆರೆಮೋನಿಯಸ್ಲಿ ಮೇಳದ ಯಜಮಾನರು ಹೊರ ಬಿಟ್ಟರು. ಹಾಗೆ ಬಿಡುವುದಲ್ಲ, ಮೇಳದಿಂದ ಒಬ್ಬರನ್ನು ಬಿಡ್ಬೋದು, ಬೇರೊಬ್ಬ ಭಾಗವತರನ್ನು ಮಾಡಿದರು. ಅವರು ಬಿಡುವಾಗ ಈ ಮನುಷ್ಯನ ಕರೆ ಹೋದ್ರಲ್ಲ ಇವರು.
ಹ್ಞೂ.
ನಾನು ಫೋನ್ ಮಾಡಿ ಹೇಳಿದ್ದೇನೆ, ಹೋಗಬೇಡಿ, ಒಂದು 90 ವರ್ಷ ಆಯಿತು, ಇನ್ನು ನಿಮಗಿರುವ ಆ ಪ್ರಸಿದ್ಧಿ ಇಲ್ಲ, ಈಗ ನೀವು ಹೋಗಲೂಬಾರ್ದು. ಅವರೇ ನನ್ನ ಯಜಮಾನರಲ್ಲ, ಬಂದಿದ್ದಾರಲ್ಲ ಮನೆಗೆ, ನಾನು ಹೋಗ್ತೇನೆ.
ಮುಂದಿನ ಒಂದು ವರ್ಷದ ಎಕ್ಸ್ಪೀರಿಯನ್ಸ್ ನೋಡಿ ಕೂಡ ಒಳ್ಳೆದಾಗಲ್ಲ ಅವರಿಗೆ. Is not treated well. ನಾನಿದನ್ನು ಸಾರ್ವಜನಿಕವಾಗಿ ಜವಾಬ್ದಾರಿಯಿಂದ ಹೇಳಿದೆ. ಯಜಮಾನರು ನನ್ನ ಸ್ನೇಹಿತರು, ತುಂಬ ಹೊಂದಾಣಿಕೆ. ಶೃಂಗೇರಿ ಕಡೆಯಲ್ಲಿ 2-3 ತಾಳಮದ್ದಲೆಗೆ ಶುದ್ಧ ಪರಂಪರೆಯ ಪದ್ಯ ಬೇಕು ಅಂತ ಹೇಳಿದರು. ಏನು ಚಂದ ಹೇಳಿದರು. ಪಂಚವಟಿ, ರಾವಣವಧೆ, ಕರ್ಣಾರ್ಜುನ, ನಾನಿದ್ದನ್ನು ಬೇರೆ ಎಲ್ಲ ಕಲಾವಿದರಿದ್ದರು. ಅಲ್ಲಿ ಒಂದು ಐಡಿಯಾ ಬಂತು ಅವರಿಗೆ, ಜ್ಞಾನಯಜ್ಞ ಅಂತ. ತಾಳಮದ್ದಲೆಗೆ ಫಸ್ಟ್ ಪ್ರಿಫರೆನ್ಸ್ ಅವರು ಆಟದ ಭಾಗವತರಾದರೂ ಕೂಡ ಆಟವೇ ಮಾಡಿ ಭಾಗವತರೆ, ಜನರ ಬೆಂಬಲ ಆಟಕ್ಕಲ್ವ ಹೇಳಿದ. ಇಲ್ಲ ಇಲ್ಲ, ನಾನು ತಾಳಮದ್ದಲೆ ಮಾಡೋದು. ಉಡುಪಿಯಲ್ಲಿ ಆಟ ಮಾಡಿದರು ಅವರು. ಅಂದರೆ ಸ್ವತಃ ಪ್ರೀತಿ ಇತ್ತು ಕಲೆಯಲ್ಲಿ, ವ್ಯಾವಸಾಯಿಕ ಪ್ರೀತಿಯನ್ನು ಮೀರಿದ ಒಂದು ಪ್ರೀತಿ, ಪ್ರೊಫೆಷನಲ್ ಕಾಂಟ್ಯಾಕ್ಟ್ ಅಲ್ಲ, ಅದನ್ನು ಮೀರಿದ ಒಂದು ಕಲಾ ಪ್ರೀತಿ. ಸೂಕ್ಷ್ಮ ಸ ಶ ಶ ಇದೆಲ್ಲ ಬರುವುದಿಲ್ಲ ಎಲ್ಲರಿಗೆ. ಕಿವಿ ಕೊಟ್ಟು ಕೇಳ್ತೇನೆ. ನವರೋಜು, ಸುರುಟಿ, ಕಾಂಬೋದಿ, ಕೇದಾರಗೌಳ ಎದ್ದು ಬರ್ತಿತ್ತು ಅವರ ಮನೆ. ದಾಸಭಾಗವತರ ಮನೆ ಹತ್ರ ಅವರ ಮನೆ. ದಾಸಭಾಗವತರು, ನಿಬ್ಬೂರು ಎಲ್ಲರನ್ನ ನೋಡಿದ್ದಾರೆ. Very careful. ಮತ್ತೆ ಹೇಳಿದ್ದನ್ನು ಎಂದೂ ತಪ್ಪು ತಿಳ್ಕೊಳ್ಳಿಲ್ಲ. ನಾನು ದಿವಸ ಹೇಳಿದೆ, ಆ ಪದ್ಯ ಹಾಗೆ ಹೇಳಬಾರ್ದು ಭಾಗವತರೆ, ಅಷ್ಟು ನಿಧಾನ ಅಲ್ಲ ಅದು, ಅದು ನನ್ನ ಭಾವನೆ. ಕೂತು ಡಿಸ್ಕಸ್ ಮಾಡಿ, ಹೌದಂತ ನಿಧಾನ ಜಂಪೆ ಪದ್ಯ, ತ್ವರಿತ ಜಂಪೆಯಲ್ಲಿ ಹೇಳಬೇಕಾದ್ದು ಅಂತ ಹೇಳಿದೆ ನಾನು. ಹಿರಿಯ ಭಾಗವತರ ಕೂಡಲೇ ಕೂಡಲೇ ಆ ಗುಣ ಕೆಲವು ಭಾಗವತರಲ್ಲಿ, ಕೆಲವು ಅದು ಬೇಕು. ಒಂದು ರಂಗಭೂಮಿಯಲ್ಲಿ ಮೆರಿಬೇಕಾದ್ರೆ who is right ಅಲ್ಲ, what is right, ಯಾವುದು ಸರಿ ನೋಡಬೇಕಲ್ಲದೆ ನಾವು ಯಾರು ಸರಿ ಅಂತ ಅಲ್ಲ. ಆ ಗುಣ ತುಂಬ ಇತ್ತು ಅವರಲ್ಲಿ. ತುಂಬ ಸ್ನೇಹಶೀಲರು, ಆತಿಥ್ಯ, ಮನೆಗೆ ಹೋಗಬೇಕು ಎಲ್ಲರೂ ಖುಷಿ. ಅವರಿಗೂ ಮನೆಯಲ್ಲಿ ಜನಬಲ ಇಲ್ಲ, ಅವರ ಮಿಸಸ್ ಮಾತ್ರ ಇದ್ದಾರೆ, ಅವಳು ಕಲಾವಿದೆ. ಹತ್ತಾರು ಜನರನ್ನು ಒಬ್ಬೊಬ್ಬರಿಗೆ ಒಂದೊಂದು ಮನೆ ಬೇಕು. ಅದು ಆ ಥರದ ಆತಿಥ್ಯಗಳು ಮನುಷ್ಯರಿಗಲ್ಲ, ಅದು ಕಲ್ಕೂರಂತ ಕೆಲವರಿಗೆ ಮಾತ್ರ ಆಗುದು. ಅಂದರೆ ಅದು ಮನುಷ್ಯರಲ್ಲ ಅಂದರೆ. ಈ ಕಾಲದ ಆತಿಥ್ಯ ಪ್ರಾಬ್ಲಮ್ ಇವಾಗ ಎಲ್ಲ ಬ್ಯುಸಿ ಇರುವಾಗ ಖುಷಿಯಿಂದ ಮಾಡ್ತಿದ್ರು. ಹೊರಟ್ರೆ ಬೇಜಾರು ಅವರಿಗೆ. ಒಂದು ವರ್ಷ ನಾನು 2-3 ಪ್ರೋಗ್ರಾಮಿಗೆ ಹೋಗಿ ಬಂದೆ ನನ್ನ ವೈಯಕ್ತಿಕ ಕಾರಣಗಳು. ನೀವು ಬರ್ತಿಲ್ಲ, ನಿಮ್ಮ ಕೋಪ ನಮ್ಮ ಮೇಲೆ. ಅವರ ಹೆಂಡತಿ ಬಂದು ಸೀರಿಯಸ್ಲಿ, ನೀವು ಬಂದಿಲ್ಲ, ನಮ್ಮಲ್ಲಿ ಉಳಿಲಿಲ್ಲ, ನೀವು ಬರಲಿಲ್ಲ, ಸಿಟ್ಟ ನಿಮಗೆ ಏನಾದರೂ ಬೇಜಾರಾಯ್ತಾ ಕಳೆದ ವರ್ಷ ನಿಮಗೆ? ಅಯ್ಯೋ ಅಂದರೆ ಅದು ಹಳೆ ಒಂದು ಇದು ಭಾರತೀಯತೆ, ಹಳೆ ಬ್ರಾಹ್ಮಣ್ಯ, ಅದು ಕೊನೆವರೆಗೆ ಇಟ್ಕೊಂಡಿದ್ರು. ಸಡನ್ ನಿರ್ವ್ಯಸನಿ ಭಾಗವತ. ಹಾಗೆ ಬೀಡಿ ಎಳೆದಿರ್ಬೋದು, ಎಲೆ ಅಡಿಕೆ ತಿಂದು ಅದಕ್ಕಿಂತ ಮಾಡುವವರು ಇದ್ದಾರಲ್ಲ, ಅದು ಬೇರೆ. ಸಪ್ರ ಸಪ್ರ ಶರೀರ, ಎಲೆಕ್ಟ್ರಿಷಿಯನ್ ಭಾಗವತ ಅಂತ ಅವರನ್ನು ತಮಾಷೆ ಮಾಡ್ತಿಲ್ಲ. ಅದೇ ಅದಕ್ಕೊಂದು ಲೆಜೆಂಡ್ ಉಂಟು. ಅವರು ಎಲೆಕ್ಟ್ರಿಷಿಯನ್ ಆಗೇ ಮೇಳಕ್ಕೆ ಸೇರಿದಂತೆ, ಮತ್ತೆ ಭಾಗವತರ ಅದಾಗಲ್ಲ, ಹಾಗಲ್ಲ. ಅದು ಎಲೆಕ್ಟ್ರಿಷಿಯನ್ ಅನ್ನು ಅವರು ಸೂಪರ್ವೈಸ್ ಮಾಡ್ತಿದ್ರು. ಮೈಕ್ ಬಳಕೆಗೆ ಅವರು ಮತ್ತೆ ನಾವು ಆದರ್ಶ.
ಆಧುನಿಕ ವಸ್ತು ಬರುವಾಗ ಲೈಟು ಮೈಕು ಹೇಗೆ ಬಳಸಬೇಕು ಅಂತ ನಮ್ಮ ಸಾಂಪ್ರದಾಯಿಕ ಕಲಾವಿದರಿಗೆ ಗೊತ್ತಿಲ್ಲ. ಹಾಗಾದ್ರೆ ಭಾಗವತರು ಇತ್ಲಾಗೆ ತಿರುಗಿಯೇ ಮೈಕಿನಲ್ಲಿ ಪದ್ಯ ಹೇಳ್ತಾ ಇದ್ದಾರೆ. Not bother. ಸೂಕ್ಷ್ಮ ಸ್ವರವನ್ನು ಕಾಪಾಡಿ ಅವರ ಹೊಸ ರೀತಿಯ ಭಾಗವತಿಕೆ, ಅದು ಕಾಂಟ್ರವರ್ಷಿಯಲ್. ಆದರೆ ದುರ್ಗಪ್ಪ ಗುಡಿಯವರು ಮತ್ತು ಅವರು ನಿರ್ಮಾಣ ಮಾಡಿದ ಒಂದು ವಾತಾವರಣ ಉಂಟಲ್ಲ, ಅದು ಒಂದು ಅದ್ಭುತ ಪ್ರತಿಭೆ. ಮೊದಲೇ ಬಾರಿಸಲಿಕ್ಕೆ ಕಲೀಲಿಲ್ಲ ಅವ, ಡ್ರೈವರ್ ಮತ್ತು ಎಲೆಕ್ಟ್ರಿಷಿಯನ್ ಅಂತ ನಾವು ತಮಾಷೆ ಮಾಡ್ತಿದ್ವಿ. ಈಗ ಚೆನ್ನಾಗಿ ಬಾರಿಸ್ತಿದ್ದ, ತಬಲಾ ಗೊತ್ತಿತ್ತು, ಬಾಂಗೋ ಗೊತ್ತಿತ್ತು. ಅವರಿಬ್ಬರ ಜೊತೆಯಲ್ಲಿ ಒಂದು ಹೊಸ ವಾತಾವರಣ ನಿರ್ಮಾಣ ಆಯಿತು. ಇಂಥ ಗಾಳಿಪಟ ಅಂತ ಸಿನಿಮಾದ ಪದ್ಯಗಳ ರೀತಿಯಲ್ಲಿ ಹಾಡ್ತಿದ್ರು. 40-45 ವರ್ಷ ಇತಿಹಾಸ ನಿರ್ಮಾಣ ಮಾಡಿದರು. ಅರ್ಥ ಹೇಳುವಾಗ ಸೂಕ್ಷ್ಮ, ಇಡೀ ಸಭೆಯಲ್ಲಿ ಯಾರೂ ನಗಾಡುದಿಲ್ಲ, ಇವರೊಬ್ಬರೇ ನಗಾಡಿದ್ದು ನಮ್ಮ ಮಂಡೆಚ್ಚರ ಹಾಗೆ. ಸಭೆಯವರಿಗೆ ಇವನಿಗೆ ಏನಾಗಿದೆ ಅಂತ ಕಾಣುವ ಪರಿಸ್ಥಿತಿ. ಆ ನಮ್ಮ ಸೂಕ್ಷ್ಮದ ಮಾತು ಅವನಿಗೆ ಅರ್ಥ ಆಗ್ತದೆ. Such a nice gentleman, we shouldn't have lost. ಕಳ್ಕೊಳ್ಬಾರ್ದಿತ್ತು. ಈ ವರ್ಷ ತುಂಬ ನಷ್ಟಗಳಾಗಿದೆ.
ಇಲ್ಲ.
ಧ್ವನಿ ಮುದ್ರಣ ಇದೆ, ಕ್ಯಾಸೆಟ್ ಇದೆ. ನಾವು ಒಟ್ಟಿಗೆ ಅರ್ಥ ಹೇಳಿದ್ರು, ನಾನೇ ಆರ್ಗನೈಸ್ ಮಾಡಿಲ್ಲ ಒಂದು ಕಾರಣದಲ್ಲಿ ಒಂದೆರಡಕ್ಕೆ ಅವ್ರನ್ನ ಕರೆದಿದ್ದೆ. ಆಸಕ್ತರು ಅವರ ಫೋಟೋಸು, ಅವರ ಸಪ್ತಾಹಗಳು, ಅವರ ಆಟಗಳು, ಅವರ ಒಂದು ಪೋರ್ಟಲ್. ಈಗ ಪೋರ್ಟಲ್ ಮಾಡಲಿಕ್ಕೆ ಆಗಲ್ಲ ಕ್ಲೌಡಲ್ಲಿ. ನಾನು ಅದರಲ್ಲಿ ತಜ್ಞನಲ್ಲ, ಎಕ್ಸ್ಪರ್ಟ್ಸ್ ಯೋಚನೆ ಮಾಡಿ ಧಾರೇಶ್ವರ ಪೋರ್ಟಲ್, ಧಾರೇಶ್ವರ ಅಭಿಮಾನಿ ಬಳಗ ಅಂತ ಒಂದು ಇತ್ತು ಆನ್ಲೈನ್, ಅದು ಈಗ ಉಂಟ ಇಲ್ಲೋ ಗೊತ್ತಿಲ್ಲ ನನಗೆ.
ಪತ್ರಿಕೆಗಳಲ್ಲಿ ನಿನ್ನೆ ಕವರೇಜ್ ಮಾಡಿದ್ದಾರೆ. ಹೌದು, ಉಂಟು ಉಂಟು, ಇದೆ ಇದೆ.
ಎಲ್ಲ ಒಟ್ಟು ಮಾಡಿ ಒಂದು ಪೋರ್ಟಲ್ ಮಾಡ್ಬೋದು, ಅಟ್ಲೀಸ್ಟ್ ಪ್ರಿಸರ್ವೇಬಲ್ ಒಂದು 500 ಅವರ್ಸ್ ಅವರ ಗಾನವೈಭವ ಜೊತೆ ದ್ವಂದ್ವಗಳು, ನಾವಡರೊಟ್ಟಿಗಿನ ಕಾಲದಿಂದ ಇದ್ದದ್ದನ್ನು ಒಟ್ಟು ಮಾಡಿ ಅದಕ್ಕೆ ಸುಮ್ಮನೆ ರಾಶಿ ಹಾಕೋದಿಲ್ಲ, ಅದಕ್ಕೆ ಕ್ಯಾಟ್ಲಾಗ್ ಮಾಡಬೇಕು, ಅದಕ್ಕೊಂದು ಸಿಸ್ಟಮ್ ಕೊಡಬೇಕು ಏಜ್ ವೈಸ್. ಹಾಗೆ ಯಾರಾದರೂ ಮಾಡುವುದಿದ್ದರೆ ನಾನು ಒಂದು ಹೆಲ್ಪ್ ಮಾಡಿದ್ದೇನೆ ಅವರಿಗೆ, ಅಂದರೆ ಅಕಾಡೆಮಿಕ್ ಸೈಡ್ ಆಫ್ it. ಅಂತ ಒಬ್ಬ ಕಲಾವಿದರನ್ನು ಕಳ್ಕೊಂಡಿದ್ದೇವೆ. ಅವರ ಮಗ ಚೆಂಡವಾದಕ, ಆಗೋತ್ತಲ್ಲ ಅವ, ಅವನ ಮೂಲಕ ಆದರೂ ಕಲಾ ಯೋಜನೆ ಮುಂದುವರಿಬೇಕು. ಅವರ ಧ್ವನಿ ನಮ್ಮೊಟ್ಟಿಗೆ ಇರ್ತದೆ. ಆರ್ಥಿಕವಾಗಿ ಅಂಥ ಸಮಸ್ಯೆ ಕುಟುಂಬ ಅಲ್ಲ ಅಂತ ಗ್ರಹಿಸ್ತೇನೆ ನಾನು. I think they are okay. ನಮ್ಮೊಟ್ಟಿಗೆ ಇನ್ನು 10 ವರ್ಷ ಮಧ್ಯೆ ಹೇಳುವ ತಾಕ. ಮೊನ್ನೆ ಹೇಳಿದ್ದೆ ಫೋನ್ ಮಾಡಿ 6 ತಿಂಗಳು ಮೊದಲು, ಈ ವರ್ಷ ನಿಮ್ಮ ಭಾಗವತಿಗೆ ಅರ್ಥ ಹೇಳಬೇಕು ಅಂತ ಇದ್ದೇನೆ. ಪುನಃ ಕಳೆದ ವರ್ಷ ಹೇಳಿಲ್ಲ ಅವರು, ಸುಮಾರು 6-7 ತಿಂಗಳು ಹಾಡಲಿಲ್ಲ. ನೀವು ಹಾಡಬೇಕು, ನಾನು ಅರ್ಥ ಹೇಳಬೇಕು. ನಮ್ಮಿಬ್ಬರದ್ದು ಒಂದು ಜೊತೆ ಕಡೆ ಆದರೂ ತೊಂದರೆ ಇಲ್ಲ ಅದರಲ್ಲಿ ಅಂತ ತಮಾಷೆ ಮಾಡಿದ್ದೆ. ಅಲ್ಲ, ನಂದಕ್ಕೂ ನಿಮ್ಮದು ಆಗ್ತಿಲ್ಲ ಅಂತ ಅದಕ್ಕೆ ತಮಾಷೆಯಲ್ಲೇ ಉತ್ತರ ಕೊಟ್ಟಿದ್ದೆ. ಲೈಫನ್ನು ಸ್ವೀಕರಿಸುವ ರೀತಿಯಲ್ಲಿ ಕೊನೆಯವರೆಗೆ ಕೂಡ ತನಗೆ ಅಷ್ಟು ದೊಡ್ಡ ಕಾಯಿಲೆ ಇದೆ ಅಂತ ಕುಸಿಲಿಲ್ಲ ಅವನು, ಮಾನಸಿಕವಾಗಿ ಶಾರೀರಿಕವಾಗಿ ಕುಸಿರ್ಬೋದು. ಇಂಥ ಒಬ್ಬ ಭಾಗವತ ನಮಗೆ ಏನು ಹೇಳುವ, ಏನು ಹೇಳಿದ್ರು ಕಡಿಮೆ. ಮತ್ತು ಈ ಸಂದರ್ಭದಲ್ಲಿ ಹೇಳಿದರೆ ಇದು ಈ ಶ್ರದ್ಧಾಂಜಲಿ ಎನ್ನುವುದೆಲ್ಲ ಕೃತಕವೇ.
ಅವರು ನಮ್ಮೊಟ್ಟಿಗೆ ಇರ್ತಾರೆ, ನಮ್ಮ ಭಾಗವತರವರು. ಅವರ ಮಾರ್ಗದಲ್ಲಿರುವ ಗುಣಾಂಶಗಳ ಸ್ಫೂರ್ತಿ ಪುನರುಜ್ಜೀವನಗೊಳ್ಳಿ. ವಿಶುದ್ಧ ಜ್ಞಾನದೇಹಾಯ ತ್ರಿವೇದಿ ದಿವ್ಯ ಚಕ್ಷುಷೆ ಶ್ರೇಯ ಪ್ರಾಪ್ತಿ ನಿಮಿತ್ತಾಯ ನಮ್ಮ ಸೋಮಾರ್ಜುನ.
ಕೂತ್ಕೊಳ್ಳಿ.